ಎಲ್ಲರಿಗೂ. ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ಫಸ್ಟಿಗೆ ನಾವು ಟ್ರೈಲರ್ ನೋಡೋ, ಟ್ರೈಲರ್ ನೋಡಿದಂತ ಮಾತಾಡೋಂತ ಹೇಳಿ.
ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯ ಎರಡನೇ ಹಂತವನ್ನು ಟಾಸ್ಕ್ ರೂಪದಲ್ಲಿ ಬಿಗ್ ಬಾಸ್ ನೀಡುತ್ತಿದ್ದಾರೆ.
ಯಮುನಾ ಮ್ಯಾಮ್, ಭವ್ಯ ಅವರು
ಭವ್ಯ ಗೌಡ,
ಡಾಮಿನೇಟಿಂಗ್.
ಏನು ಗೌತಮಿ, ಸಾಫ್ಟ್ ಕಾರ್ನರ್ ಇದೆ ನರ್ಕ ನಿವಾಸಿಗಳ ಮೇಲೆ ಅವ್ರಿಗೆ.
ಗೌತಮಿ ಅವರು ನಮಗಿಂತ ಜಾಸ್ತಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ.
ನಮ್ಮ ಹತ್ರ ಮಾತಾಡಕ್ ಬಂದ್ಬಿಟ್ರೆ ಏನ್ ತಪ್ಪಲ್ಲಿ?
ನಾನು ಆನ್ಸರ್ ಮಾಡಂಗೆ ಇಲ್ಲ ನಿಮ್ಗೆ, ಇದ್ರಲ್ಲೇ ಗೊತ್ತಾಗ್ತಾ ಇದೆ ಗೇಮ್ಸ್ ಅಂತ.
ಹಂಗಾರೆ ನಾವ್ ಏನಂಗಂದ್ರೆ ನೀವು ಕರೆಕ್ಟ್ ಆಗಿ ಮಾತಾಡಿದ ಹತ್ರ
ಬಿಗ್ ಬಾಸ್ ಹೇಳ್ಬೇಕು.
Who are you ಅಂತ ನೀವು ಕೇಳ್ಬಿಡಿ ನನ್ನ.
ಇಂದು ರಾತ್ರಿ.
ನಿಮ್ಗೆ ಎಂತ ಅನಿಸ್ತದೆ, ಗೌತಮಿ ಅವರು ಎಂತ ಸಾಫ್ಟ್ ಕಾರ್ನರ್ ಇಟ್ಕೊಂಡಿದಾರ ನರಕ ನಿವಾಸಿಗಳ ಮಧ್ಯೆ?
ಅವರಿಗೆ ಸ್ವಲ್ಪ ಪಾಪ ಪುಣ್ಯ ಅಷ್ಟೇ.
ಇವರಿಗೆ ಸ್ವಲ್ಪ ಜಾಸ್ತಿ ಆಯ್ತಲ್ಲ ಯಮುನದ್ದು.
ಹೌದು.
ನೀನ್ ಯಾರು ಕೇಳಿಗೆ ಈಗ ಶಿಶಿರ್ ಹೇಳಿದ್ರು ಕರೆಕ್ಟ್, ನರಕದಲ್ಲಿದ್ರು. ಯಾಕಂದ್ರೆ ಅವರಿಗೆ ಮುಂಚೆನೆ ಯಮುನನ ಮೇಲೆ ಬೆಚ್ಚಿತ್ತು ನರಕ ಇದಕ್ಕೆ ಹಾಕಿದಕ್ಕೆ ಶಿಶಿರಿಗೆ. ಮತ್ತೆ ಇವರು ಯಮುನ ಅವರು ಹೇಳ್ತಿದ್ದಾರೆ, ನಾನು ಕೂಡ ಗೌತಮಿಯನ್ನು ಇದು ಮಾಡ್ತೇನೆ ಸಾಫ್ಟ್ ಕಾರ್ನರ್. ಈಗ ನಾ ಹೇಳ್ತೇನೆ ಭವ್ಯ ಗೌಡ ಅವರೇ, ಸಾಫ್ಟ್ ಕಾರ್ನರ್ ನಿಮ್ಗೆ ಸಹ ಉಂಟು, ನಿಮ್ಗೆ ಇದ್ದ ಕಾರಣ ನೀವೆಲ್ಲರ ಹತ್ರ ಮಾತಾಡ್ತಿದ್ದೀರಿ, ಅದಕ್ಕೆ ಹೇಳುದು ಸಾಫ್ಟ್ ಕಾರ್ನರ್ ಮಾತಾಡೋದಕ್ಕೆ ಹೇಳುದು. ನಿಮ್ಗೆ ಅಷ್ಟು ಸಹ ಕಾಮನ್ ಸೆನ್ಸ್ ಇಲ್ವಾ ಅಂತ ನಾನು ಹೇಳುದು ಅಲ್ಲ. ನಾನು ಹೇಳ್ತೇನೆ, ಈಗಲೇ ಹೀಗೆ ಆದ್ರೆ ಇನ್ನು ನೆಕ್ಸ್ಟ್ ಈಗ ನಾವು ನರಕ ನಿವಾಸಿಗಳನ್ನು ಸಾಫ್ಟ್ ಕಾರ್ನರ್ ತೋರಿಸ್ಲೇಬೇಕು, ನಿಮ್ಗೇನೆ ಬೇಕು ನಿಮ್ಗೇನೆ ಬೇಕು ಎಲ್ಲ ನಾವೇ ಮುಕ್ಕು ತಿಂದ್ರೆ. ಈಗ ನಾನು ಹೇಳ್ತೇನೆ, ಈಗ ಭವ್ಯಗೌಡ ಅವರಿಗೆ ಎಷ್ಟೋ ಥಿಂಗ್ಸ್ ಎಲ್ಲ ಬಂದಿದೆ ತಿನ್ಲಿಕ್ಕೆ, ಅಲ್ಲಿ ಅವರೆಷ್ಟು ಕಷ್ಟ ಪಡ್ತಿದ್ದಾರೆ ನರಕದಲ್ಲಿ ಇದ್ದು.
ಅಂದ್ರೆ ಅಲ್ಲ, ಮತ್ತೊಂದು ಬಿಗ್ ಬಾಸ್ ಆಗಿ ಈಗ ನೋಡು, ಬಿಗ್ ಬಾಸ್ ಸ್ಟಾರ್ಟಿಂಗ್ ಅಲ್ಲಿ ಮಾಡಿದ್ದು ತಪ್ಪ ಅಂತ ಆಗ್ತದೆ. ಯಾಕೆ ಗೊತ್ತುಂಟಾ?
ಅದರ ಬಗ್ಗೆ ಮತ್ತೆ ಮಾತಾಡುವ, ಅದು ಇದರ ನರಕದ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ಮಾತಾಡ್ತೇನೆ, ತುಂಬಾ ಮಾತಾಡ್ಲಿಕ್ಕುಂಟು. ಬಟ್ ನಾನೆಂತ ಹೇಳುದಂದ್ರೆ, ಇದು ನಿಮ್ದು ಗ್ಯಾಸಲ್ಲಿ ಇದು ಇಟ್ಟಿದ್ದೀರಿ, ಆಫ್ ಮಾಡಿ ಬನ್ನಿ, ಬೀಳ್ತಾ ಉಂಟು, ಆಫ್ ಮಾಡಿ ಬನ್ನಿ, ನಾನು ಮಾತಾಡ್ತೇನೆ. ಸೊ ನಾನು ಹೇಳುದೆಂತ ಅಂದ್ರೆ, ಭವ್ಯ ಗೌಡ ಅವರಿಗೆ ಕೂಡ ನಾನು ಹೇಳುದೆಂತ ಅಂದ್ರೆ, ಸಾಫ್ಟ್ ಕಾರ್ನರ್ ಹಾಗೆ ಎಲ್ಲ ಹೇಳಿದ್ರು, ಸಾಫ್ಟ್ ಕಾರ್ನರ್ ನಿಮಗೆ ಕೂಡ ಉಂಟು, ನೀವು ಕೂಡ ಎಲ್ಲರ ಹತ್ರ ಮಾತಾಡ್ತಿದ್ದೀರಿ, ಒಂದು ಸಾಫ್ಟ್ ಕಾರ್ನರ್ ಇಟ್ಕೊಳ್ಬೇಕು. ಈ ಬಿಗ್ ಬಾಸ್ ಸೀಸನ್ 11ಗೆ ಬರುವಾಗ ನಾನು ಒಬ್ಬಳೇ ಇರೋದು, ಆ್ಯಕ್ಚುಲಿ ಸಾಫ್ಟ್ ಕಾರ್ನರ್ ಇರಲೇಬೇಕು. ಒಂದು ಪಾಪ ಪುಣ್ಯ, ಸಾಫ್ಟ್ ಕಾರ್ನರ್ ಅಂದರೆ ಪಾಪ ಪುಣ್ಯ ಇರಬೇಕು ಯಾರ ಹತ್ರ ಸಹ. ನರಕ ನಿವಾಸಿಯವರ ನಂತರ ಪಾಪ ಪುಣ್ಯ ಬೇಡ, ಅವರು ಎಂತ ಬೇಕಾದರೂ ಮಾಡಲಿ, ನಮಗೆ ಕೇರಿಲ್ಲ, ಹಾಗಿರಬಾರ್ದು. ಸ್ವಲ್ಪ ಪಾಪ ಪುಣ್ಯ ಇದ್ರೇನೆ. ಈಗಲೇ ನೀವು ಹೀಗೆ ಮಾತಾಡ್ತಿದ್ರಿ, ಒಂದು ದಿನದಲ್ಲಿ ನೀವು ಗೌತಮಿಯನ್ನು ನಾಮಿನೇಟ್ ಮಾಡ್ತೀನಿ, ಯಾಕಂದ್ರೆ ಸ್ಟಾರ್ಟಿಂಗ್ ಯಾರು ಹೇಗೆ ಅಂತಾನೆ ಗೊತ್ತಿರುದಿಲ್ಲ, ಸತ್ಯವಾಗ್ಲೂ ಹೇಳ್ತೇನೆ. ಈಗ ಗೊತ್ತಾಗ್ತದ ಯಾರು ಹೇಗೆ ಅಂತ ಗೊತ್ತಾಗ್ತದ?
ಇಲ್ಲ ಇಲ್ಲ,
ಯಾರು ಹೇಗೆ ಅಂತ ಗೊತ್ತಾಗುದಿಲ್ಲ. ಸ್ಟಾರ್ಟಿಂಗ್ ಅಲ್ಲೇ ಹೇಗೆ ಗೊತ್ತಾಗ್ತದೆ ಯಾರು ಹೇಗೆ ಅಂತ? ಸ್ವಲ್ಪ ದಿನ ಅಪ್ಕಮಿಂಗ್ ಡೇಸ್ ಅಲ್ಲಿ ಅವರು ಹೇಗೆ, ಅವರ ವ್ಯಕ್ತಿತ್ವ ಹೇಗೆ ಅಂತ ಗೊತ್ತಾಗ್ತದೆ. ಮತ್ತು ಯಮುನಾ ಅವರು ನಾನು ನಿನ್ನೆ ನೋಡುವಾಗ ಹೇಳಿದ್ರೆ ಒಳ್ಳೆದಾರೆ, ನೀರ್ ಕೊಡ್ತಿದ್ದಾರೆ. ನಿನ್ನೆ ನೀವು ಒಂದು ಎಪಿಸೋಡ್ ನೋಡಿದ್ರಾ?
ಇಲ್ಲ, ಅವಳು ಸ್ವಲ್ಪ ಜೋರು ಇದ್ದಾಳೆ.
ಜೋರು ಇದಾರಲ್ಲ, ಯಾಕಂದ್ರೆ ನಿನ್ನೆ ನಾನು ನೀರ್ ಕೊಡುವಾಗ ನೋಡಿದಾಯ್ತಾ, ಅವರಿಗೆ ನೀರ್ ಕೊಟ್ರು, ಯಾರಿಗೆ?
ಅದೇ ಅದೇ.
ಬೇರೆಯವರಿಗೆ ನೀರು, ನರಕದವರು ನೀರು ಕೊಟ್ರು.
ಅದೇ ಅದೇ.
ಮತ್ತೆ ಇವರು ಜಗದೀಶ್ ಅವರು ನೀರು ಕೊಡುವಾಗ ಕೊಡ್ಬೇಡಿ ನೀರು, ಬಿಸಿ ನೀರು ಅವರು ಕೊಡ್ತಿದ್ದಾರೆ.
ಫಸ್ಟಿಗೆಲ್ಲ ಕೊಡ್ತಿದ್ರು ಅವರೇ.
ನಾನು ನೋಡಿದ್ದೇನೆ ಬಿಗ್ ಬಾಸ್ ಅಲ್ಲಿ ಫಸ್ಟಿಗೆ ಬಿಸಿ ನೀರು ಕೊಟ್ಟರು, ಮತ್ತೆ ನೋಡುವಾಗ ಅವರಿಗೆ ಎಂತ ಗೊತ್ತುಂಟು, ಅವರೇ ಎಲ್ಲ ಮಾಡಬೇಕು, ಬೇರೆಯವರು ಮಾಡಿದ್ರೆ ಅವರಿಗೆ ಜೆಲಸ್ ಆಗ್ತದೆ ಅಂತ ಹೇಳ್ಬೋದು ಯಮುನಾ ಅವರಿಗೆ.
ಅದೇ ಅದೇ.
ಮತ್ತೆ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೇಕು, ಯಾಕಂದ್ರೆ ನಿನ್ನೆನೆ ಫೈಟ್ಸ್ ಅಂತೂ ಹೇಳುದು ಬೇಡ, ಚೈತ್ರ ಅವರದ್ದು ಕುಂದಾಪುರದ್ದು ಸಹ ಫೈಟ್ ಆಗಿದೆ. ಆಕ್ಚುಲಿ ಅದರಲ್ಲಿ ಚೈತ್ರ ಕುಂದಾಪುರದ್ದು ಮಿಸ್ಟೇಕ್ ಇಲ್ಲ, ಇವರು ಕಟ್ ಮಾಡ್ಲಿಕ್ಕೆ ಹೇಳಿದ್ರು. ಇನ್ನೊಬ್ರು ಅವರು ಗ್ರೀನ್ ಕಲರ್ ಡ್ರೆಸ್, ಅವರ ಹೆಸರು ಗೊತ್ತಿಲ್ಲ ನನಗೆ, ಅವರು ಸ್ವಲ್ಪ ರ್ಯಾಶ್ ಆಗಿ ಮಾತಾಡಿದ್ರು. ರ್ಯಾಶ್ ಆಗಿ ಅಂದ್ರೆ ನರಕ ನಿವಾಸಿಗಳಿಗೆ ಎಲ್ಲ ಕೆಲಸ ಮಾಡಿದ್ರೆ ಹೇಗೆ ಪಾಸಿಬಲ್? ಅವರಿಗೆ ಕೂಡ ಆಟ ಆಡ್ಬೇಕಲ್ಲ, ಆಟ ಆಡ್ಬೇಕಾದ್ರೆ ನಾವು ಹಾಗೆಲ್ಲ ಮಾಡ್ಬೇಕು. ಅದಕ್ಕೆ ನಾವು ನೀವು ಮಾತಾಡಬೇಡಿ, ಸುಮ್ಮನೆ ಕೂತ್ಕೊಳ್ಳಿ. ಆಗ ಕೂಡ ಯಮುನಾ ಅವರದು ಸ್ವಲ್ಪ ಅಧಿಕ ಪ್ರಸಂಗ ಆಯ್ತು. ಈಗ ಅವರು ಜೋರಿದ್ದಾರೆ, ಸ್ಟ್ರಿಕ್ಟ್ ಇದ್ದಾರೆ, ಅದಕ್ಕೆ ಮಾತಾಡ್ಬೇಕು. ಈಗ ನಾನು ಲಾಯರ್ ಜಗದೀಶ್ ಅವರದ್ದು ಹೇಳ್ತೇನೆ, ಅವರು ಆಸ್ ಅ ಪರ್ಸನ್ ಹೇಗಂದ್ರೆ ಹರ್ಟ್ ಮಾಡ್ಲಿಕ್ಕೆ ಇಷ್ಟಿಲ್ಲ ಅವರಿಗೆ, ಆಟ ಆಡ್ತಾರೆ. ಈಗ ನೀರು ಕೂಡ ಹಾಗೆ, ಆಕ್ಚುಲಿ ನೀರು ಕೊಡ್ಲಿಕ್ಕಿಲ್ಲ, ಬಿಸಿ ನೀರು ಕೊಡ್ಲಿಕ್ಕಿಲ್ಲ, ಬಟ್ ಸ್ಟಿಲ್ ಅವರು ಈಗ ನಾವು ಬಿಸಿ ನೀರು ಕುಡಿಯುವಾಗ ಅವರು ಕೂಡ ಕುಡಿಬೇಕು, ಇರ್ಲಿ ಒಂದು ಆಸೆ ಅಂತ ಇರ್ತದೆ.
ಅದೇ ಅದೇ. ಕೊಡ್ಲಿಕ್ಕೆ ಕೆಲವರಿಗೆ ಆಗುದಿಲ್ಲಲ್ಲ.
ಸೊ ಅವರು ತಪ್ಪು ಮಾಡ್ಲಿಲ್ಲ ಅಂತಿಲ್ಲ. ಒಂದೆರಡು ದಿನ ಬಿಟ್ಟು ಈಗ ನಾಳ್ದು ಸುದೀಪ್ ಸರ್ ಅಂತೂ ಮಾತಾಡ್ತಾರೆ ಇದರ ಬಗ್ಗೆ, ಕಿಚ್ಚನ ಪಂಚಾಯತಿಯಲ್ಲಿ ಅವರಿಗೆ ಬೈತಾರೆ.
ಹ್ಮ್
ಆದ್ರೆ ನಾನು ಹೇಳುದೆಂತ ಅಂದ್ರೆ ಸ್ವಲ್ಪ ಅವರಿಗೆ ಸಾಫ್ಟ್ ಕಾರ್ನರ್ ಅಲ್ಲ, ಅವರಿಗೆ ಆಸ್ ಅ ಪರ್ಸನ್ ಅವರು ಒಳ್ಳೆಯಿದ್ದಾರೆ ಅಂತ ನಾನು ಹೇಳ್ತೇನೆ.
ಹ್ಮ್ ಹ್ಮ್
ಎಲ್ಲರ ಹತ್ರ ಮಿಂಗಲ್ ಆಗ್ತಾರೆ, ನರಕದವರ ಹತ್ರ ಒಂದು ಬೇಡ, ಅವರ ಹತ್ರ ಮಾತಾಡೋದು ಬೇಡ, ನಾನು ವಿನ್ ಆಗ್ಬೇಕು, ನಾನೇ ವಿನ್ ಆಗ್ಬೇಕು, ಯಾರನ್ನು ಸಹ ನಾನು ಕೇರ್ ಮಾಡುದಿಲ್ಲ ಅಂತ ವ್ಯಕ್ತಿತ್ವ ಕೂಡ ಅವರಿಗಿಲ್ಲ ಅಲ್ಲ.
ಹ್ಮ್ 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 ಹೌದೌದೌದು.
ಸೊ ನಿಮ್ಗೆ ಎಂತ ಅನಿಸ್ತದೆ, ಯಾರು ಸ್ವಲ್ಪ ಒಳ್ಳೆ ಇದ್ದಾರೆ ನೋಡ್ಲಿಕ್ಕೆ?
ಒಳ್ಳೇದಿನ್ನು ನೋಡ್ಬೇಕಷ್ಟೆ.
ನಂಗೆ ಕೂಡ ನೋಡ್ಬೇಕಷ್ಟೇ. ಬಟ್ ಈಗ ಸ್ವಲ್ಪ ನಂಗೆ ಗೌತಮಿ ಮೇಲೆ ಸ್ವಲ್ಪ ರೆಸ್ಪೆಕ್ಟ್ ಇದೆ, ಯಾಕಂದ್ರೆ ಅವರು ನಿಮ್ಗೆ ಗೊತ್ತಿರ್ಬೋದು, ವಿಗ್ ತೆಗೆಯುವಾಗ ಒಂದು ಡೈಲಾಗ್ ಹೇಳಿರ್ತಾರೆ, ಬೇಜಾರಾಯ್ತು ಕೂಗಿಕೊಂಡು.
ಹ್ಮ್. ಹೌದು. ಬೇಜಾರಾಯ್ತಲ್ಲ.
ಆಕ್ಚುಲಿ ಅದು ರಿಯಲ್. ಈಗ ನಮ್ಗೆ ಗೊತ್ತಾಗ್ತದೆ ಯಾವುದು ಫೇಕ್ ಯಾವುದು ರಿಯಲ್ ಅಂತ ನಮ್ಗೆ ಜನಗಳಿಗೆ ಗೊತ್ತಾಗ್ತದೆ. ಬಟ್ ಅವ್ರು ವಿಗ್ ತೆಗೆಯುವಾಗ ಒಂದು ಹೇಳಿದ್ರೆ ಏನಂದ್ರೆ, ಇದು ನಾನು ಸಾಯುವ ತನಕ ಮರೆಯುವುದಿಲ್ಲ. ಇಲ್ಲದ್ರೆ ಯಾರಾದ್ರೂ ಅಷ್ಟು ದೊಡ್ಡ ಕೂದಲು ಅಷ್ಟು ಚಂದ ಕಾಣ್ತಾರೆ, ಹಾಗೇನವರಿಗೆ ಬರ್ಬೋದಿತ್ತಲ್ಲ.
ಹ್ಮ್.
ಸತ್ಯ ಧಾರಾವಾಹಿಯಲ್ಲಿ ಹೇಗಿದ್ರು ನೋಡಿ, ಹಾಗೇನೆ ಡಿಟ್ಟು ಬಂದಿದ್ದಾರೆ. ಹಾಗಾದ್ರೆ ಥಿಂಕ್ ಮಾಡಿ, ಅವರು ಎಷ್ಟು ಒಂದು ಮೃದು ಸ್ವಭಾವದವರು. ಅವರಿಗೆ ಕೂಡ ಅವರಿಗೆ ಹೇಳಿದ್ದು, ಗೌತಮಿ ಅವರಿಗೆ ಯಮುನಾ ಮತ್ತೆ ಭವ್ಯ ಗೌಡ ಹೇಳಿದ್ದು.
ಹೌದೌದೌದು.
ಈಗ ಭವ್ಯ ಗೌಡ ಮತ್ತೆ ಯಮುನಾ ಇಬ್ರು ಸಾಫ್ಟ್ ಕಾರ್ನರ್ ಮಾಡ್ತಿದ್ದಾರೆ, ಗೌತಮಿ ಮಾಡಿದ್ರಕ್ಕೆ ಏನಾಯ್ತು ಅಲ್ವಾ?
ಅದೇ ಅದೇ. ಹ್ಮ್. ಹೌದೌದು. ಹ್ಮ್
ನೋಡು ಗೈಸ್, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ, ಇನ್ನು ಅಪ್ಕಮಿಂಗ್ ವಿಡಿಯೋಸಲ್ಲಿ ಗೊತ್ತಾಗ್ತದೆ ಯಾರು ಹೇಗೆ ಇರ್ತಾರೆ ಅಂತ.
ಹ್ಮ್.
ನಿಮ್ಗೆ ಏನಾದರೂ ಮಾತಾಡ್ಲಿಕ್ಕಿದ್ರೆ
ಇಲ್ಲ ಇಲ್ಲ, ಏನು ಮಾತಾಡ್ಲಿಕ್ಕಿಲ್ಲ, ಆಯ್ತು.
ನೋಡೋ ಗೈಸ್, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.